ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಯರ್ನಾಳ್ ಗ್ರಾಮದ ಲಿಟಲ್ ಚಾಂಪ್ ಪೂರ್ವ ಪ್ರಾಥಮಿಕ ಮತ್ತು ಬ್ರಿಲಿಯಂಟ್ ಕೋಚಿಂಗ್ ಶಾಲೆಯಲ್ಲಿ ಫುಡ್ ಫೆಸ್ಟಿವಲ್ ಕಾರ್ಯಕ್ರಮ ಜರುಗಿತು. ಯರ್ನಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪುತ್ರರಾದ ಪ್ರಕಾಶ್ ಕೋಲ್ಕರ್, ಗ್ರಾಮ ಪಂಚಾಯತ್ ಸದಸ್ಯ ರಾಮು ಅಂಟಗೋಡಿ, ಶಾಲೆಯ ಮುಖ್ಯ ಗುರುಗಳಾದ ಶ್ರೀಶೈಲ್ ಪಟೇಲ್ ಹಾಗೂ ಶಿಕ್ಷಕ ವರ್ಗ, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆಹಾರ ಮೇಳದಲ್ಲಿ ಮಕ್ಕಳು ರುಚಿ ರುಚಿಯಾದ ಪದಾರ್ಥಗಳಾದ ಇಡ್ಲಿ, ವಡೆ, ರೈಸ್ ಬಜ್ಜಿ, ಮೈಸೂರು ಪಾಕ್, ಬೇಳ್ಪುರಿ, ಪಾನಿಪುರಿ ಸೇರಿದಂತೆ ವಿವಿಧ ಖಾದ್ಯಗಳನ್ನು ತಯಾರಿಸಿ ತಂದು ಪ್ರದರ್ಶನ ಮತ್ತು ಮಾರಾಟ ಮಾಡಿ ಮಕ್ಕಳು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀಶೈಲ್ ಕೂಡ್ಗಿ ಫುಡ್ ಫೆಸ್ಟಿವಲ್ ಕುರಿತು ಮಾತನಾಡಿದರು. ವರದಿ Samaya T V K news, Basavana Bagewadi.
ಹಾ, ರೈಟ್, ಸೂಪರ್. ಕಮಾನ್ ಪಪ್ಪ. ಗಿರ್ಮಿಟ್ ಹೆಂಗಿದು? ಪ್ಲೇಟಿಗೆ ಎಷ್ಟು? ಹಾ,
ರೇಟ್ ಕೇಳ್ತಾರ.
ದೋಸೆ ದೋಸೆ ಹೆಂಗ ಒಂದ್ ಪ್ಲೇಟಿಗೆ?
ಹಾ, ರೇಟ್ ಎಷ್ಟಪ್ಪ?
ಹಾ, ಗುಡ್. ಯಾರು ನಿನ್ನೆ ಮಾಡಿಲ್ಲೋ? ಹೆಸರು ಏನಿಂದು? ಸಂಪತ್ತ. ಅಡ್ಡ ಹೆಸರು? ಎಷ್ಟನೇ ಕ್ಲಾಸ್? ಹಾ,
ಹಾಂ
ಏ, ಅವಂದ ನೀ ಯಾಕೆ ರೊಕ್ಕ ಅವಕ್ಕೆ ಕೊಡ ಇಲ್ಲಿ. ನೀ ಯಾಕೆ ನಿನ್ ಮುಗ್ದದ ಅವಂದದ ತಪ್ಪದು ಕೊಡ ಇಲ್ಲಿ.
ಹಾಂ ತೋ
ಓ, ಏ ಇಲ್ಲ, ಕೊಡ್ತಾರ.
ಜಾಮೂನ್.
ಬಜ್ಜಿ.
ಕಾಂದಾ ಬಜ್ಜಿ.
ಎಲ್ಲರೂ
ಅವ್ರಿ ಮತ್ತ ಅವ್ರ ಸ್ಥಾನ.
ಮತ್ತೆ ತಕೊಂಡಿರ್ತಾರ.
ಓ, ಅಟ್ಟ
ಆ ಕಡೆ ಬರ್ರಿ.
ಇಲ್ಲ, ಇನ್ನ ಇಲ್ಲೇ ಇದೀನಿ. ಒಂದ್ ಫೋನ್ ತೆಗೈತಿ ಮುಂದೆ ಗಿರ್ಮುಟ್ಟಿಂದು. ಅಲ್ಲೇ ಮಾಡಿ ಇದು ಮಾಡ್ಯಾರ ಇಲ್ಲಿ. ಹೋಗ್ಯಾನ ಹೋಗಿಯಾ?
ಕೇಳ ಸರ್, ಕೇಳ್ರಿ, ನೀವು ವ್ಯಾಪಾರ ಮಾಡ್ರಿ. ಹಾಂ
ಹಾಕಕತ್ತಾರೆ.
ಹಾಂ
ಬಾಯಿಲೆ.
Brilliant coaching class little champ ಪೂರ್ವ ಪ್ರಾಥಮಿಕ ಶಾಲೆ ಇವತ್ತು ಆಹಾರ ಮೇಳ ಹಮ್ಮಿಕೊಂಡಿದ್ದಾರೆ. ಈ ಆಹಾರ ಮೇಳದ ಮುಖಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಪುಟಾಣಿ ಮಕ್ಕಳಿಗೆ ಕಲಿಕೆಯ ಜೊತೆಗೆ ವ್ಯಾಪಾರಿಕ ಔದ್ಯೋಗಿಕವಾಗಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ಬಾಳ್ಬೇಕು, ಯಾವ ರೀತಿ ಜೀವನದೊಳಗೆ ವ್ಯಾಪಾರ ಅನ್ನೋದು ಮುಖ್ಯ ಘಟ್ಟ ಆಗಿರ್ತದೆ ಅಂತಕ್ಕಂಥ ಒಂದು ಒಂದು ಸಂದೇಶ ಕೊಡ್ಲಿಕ್ಕೆ. ಯಾಕಂತಂದ್ರೆ ಕಲ್ತವ್ರೆಲ್ಲರೂ ನೌಕರಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮುಂದೊಂದು ದಿನ ಕಲ್ತ ಮೇಲೆ ಆ ವಿದ್ಯೆ ಅನುಸಾರವಾಗಿ ವಿದ್ಯೆ ಜ್ಞಾನಾರ್ಜನೆ ಮಾಡಿದ ಮೇಲೆ ಆ ವಿದ್ಯೆಯನ್ನು ಪಡೆದ ವಿದ್ಯಾರ್ಥಿ ಏನ್ ಮಾಡ್ಬೇಕಂತಂದ್ರೆ, ನೌಕರಿ ಸಿಗದೇ ಇದ್ರೂ ಕೂಡ ಯಾವ್ದಾದ್ರು ಒಂದು ಉದ್ಯೋಗ ಮಾಡಿ ವ್ಯಾಪಾರ ಮಾಡಿ ಕೇರಿ ಈ ಸಮಾಜದೊಳಗೆ ತನ್ನದೇ ಆದಂಥ ಛಾಪ್ ಮೂಡಿಸ್ಬೇಕು, ಬಾಳೆ ಮಾಡ ಬಾಳೆ ಮಾಡ್ಕೋಬೇಕು ಅನ್ನುವಂಥ ಒಂದು ದಿಶೆಯೊಳಗೆ ಇಂಥ ಒಂದು ದಿವ್ಯ ಸಂದೇಶವನ್ನು ಸಾರುವಂಥ ಈ ಆಹಾರ ಮೇಳದೊಳಗೆ ಎಲ್ಲರೂ ಕೂಡಿ ತಮಗ ಇಚ್ಛಾನುಸಾರವಾಗಿ ತಮಗೆ ಬೇಕಾದಂಥ ಒಂದು ಪದಾರ್ಥಗಳನ್ನ ಮಾಡ್ಕೊಂಡ್ ಬಂದು ಇವತ್ತಿನ ದಿನ ಇಲ್ಲಿ ಹಾಕೊಂಡು ಕೂತಿದ್ದಾರೆ ಪಾಲಕರೊಟ್ಟಿಗೆ ಕೂಡಿ. ಇದ್ರ ಮುಖಾಂತರ ಏನ್ ಗೊತ್ತಾಗ್ತದಂತಂದ್ರೆ ತಾವೆಲ್ಲರೂ ಭಾಗವಹಿಸ್ಬೇಕು. ಇಲ್ಲೆಲ್ಲ ಪಾಲ್ಗೊಂಡಿರ್ತಕ್ಕಂಥವ್ರು ನಮ್ಮ ಪಾಲಕರು, ನಮ್ಮ ಮಕ್ಕಳೇ ಇರ್ತಾರ. ಒಂದ್ ಏನೇ ಒಂದು ತಪ್ಪು ತಡಿ ಆಗಿರ್ಬೋದು, ಒಂದ್ ಸ್ವಲ್ಪ ಖಾರ ಉಪ್ಪು ಸ್ವಲ್ಪ ಹೆಚ್ಚಾಗಿರ್ತದೆ, ಅದೆಲ್ಲ ಯಾವ ರೀತಿ ಆಗಿರ್ತದೆ ಅಂದ್ರೆ ನಾವು ತಿದ್ಕೋಬೇಕು ಮತ್ತು ಅವ್ರಿಗೆ ತಿದ್ದುವಂತ ಪ್ರಯತ್ನ ಮಾಡ್ಬೇಕು. ನಾವು ಮಾಡೋದ್ರ ಮುಖಾಂತರ ಈ ಏನ್ ಸವಿ ಅದಲ್ಲ, ಇದು ಸವಿ ಸವಿಬೇಕು. ನಾವು ಸವಿಯೋದ್ರ ಮುಖಾಂತರ ಎಲ್ರೊಟ್ಟಿಗೆ ಎಲ್ಲರೂ ಆಹಾರ ಮಾಡಿರ್ತಕ್ಕಂಥದ್ದನ್ನ ನಾವು ಎಲ್ಲರೂ ಒಟ್ಟಿಗೆ ಕೂಡಿ ಸವಿದಾಗ ಮಾತ್ರ ಈ ಭಾತೃತ್ವದ ಸಂದೇಶ ಸಾರುವಂತ ಕೆಲಸ ಆಗ್ತದೆ. ಇಂಥ ಒಂದು ಮಹತ್ತರ ಕಾರ್ಯ, ಇಂಥ ಒಂದು ಮಹತ್ತರ ಮೇಳ ಆಯೋಜಿಸಿರ್ತಕ್ಕಂಥ ಈ ಲಿಟಲ್ ಚಾಂಪ್ ಮತ್ತು ಲಿಟಲ್ ಚಾಂಪ್ ಪೂರ್ವ ಪ್ರಾಥಮಿಕ ಶಾಲೆ ಮತ್ತು ಬ್ರಿಲಿಯಂಟ್ ಕೋಚಿಂಗ್ ಕ್ಲಾಸಸ್ನ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಶೈಲ್ ಪಟೇಲ್ ಅವರಿಗೆ ಆಗಿರ್ಬೋದು ಮತ್ತು ಅವರ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಪಾಲಕರು ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳಿಗೆ ಅತ್ಯಂತ ತುಂಬ ಹೃದಯವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೇನೆ, ಅಭಿನಂದನೆಗಳನ್ನ ಅರ್ಪಿಸ್ತೇನೆ. ಯಾಕಂತಂದ್ರೆ ಇಂಥ ಒಂದು ಕಾರ್ಯಕ್ರಮದ ಮುಖಾಂತರ ವ್ಯಾಪಾರೀಕರಣ ಮತ್ತು ವ್ಯಾಪಾರದ ವ್ಯಾಪಾರದ ಒಂದು ದಿಟ್ಟ ಸಂದೇಶ, ಅದರ ಮುಖಾಂತರ ಸಮಾಜ ಯಾವ ರೀತಿ ಸುಸ್ಥಿರ ಮತ್ತು ಸಂಘಟನೆ ಆಗ್ತದೆ ಅಂತಕ್ಕಂಥ ದಿವ್ಯ ಸಂದೇಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಈ ಕಾರ್ಯಕ್ರಮದೊಳಗೆ ಈ ಮೇಳದೊಳಗೆ ಗ್ರಾಮಸ್ಥರು ಎಲ್ಲರೂ ಪಾಲ್ಗೊಂಡು ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತೇಜನ ನೀಡಬೇಕು ನೀಡಬೇಕಂತ ತಮ್ಮೆಲ್ಲರೂ ಕೇಳ್ಕೊಳ್ತಾರೆ.
ಈ ಫೆಸ್ಟಿವಲ್ನಿಂದ ವಿದ್ಯಾರ್ಥಿಗಳಿಗೆ ತಾವೇನು ಹೇಳ್ತೀರಿ?
ವಿದ್ಯಾರ್ಥಿಗಳಿಗೆ ಹೇಳೋದೇನಂತಂದ್ರೆ, ಜೀವನದೊಳಗೆ ಕಲಿಕೆ ಒಂದೇ ಮುಖ್ಯ ಅಲ್ಲ, ಕಲಿಕೆ ಜೊತೆ ಜೊತೆಗೆ ವ್ಯಾಪಾರೀಕರಣವಾದ ಆಗಿರ್ತೈತಿ. ಯಾಕಂತಂದ್ರೆ ಇವತ್ತಿನ ದಿನ ನಿಮ್ಗೆಲ್ರಿಗೂ ಗೊತ್ತಿದೆ, ಕೇವಲ ಶಿಕ್ಷಣದ ಮುಖಾಂತರ ನಾವು ಜೀವನದೊಳಗೆ ಏನಾದರೂ ಸಾಧಿಸ್ತೇವೆ ಅಂತಂದ್ರೆ ಅದು ನಗಣ್ಯ ಆಗಿರ್ತೈತಿ. ಶಿಕ್ಷಣ ಕಂಪಲ್ಸರಿ ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಆ ಶಿಕ್ಷಣದ ಮೂಲ ಜೊತೆ ಜೊತೆಗೇನೆ ಬಾಳಿನೊಳಗೆ ನಾವು ಮುಂದೆ ಮುಂದೆ ಹೆಜ್ಜೆ ಇಡಬೇಕು ಅಂತಂದ್ರೆ ವ್ಯಾಪಾರಿಕವಾಗಿ ಬದುಕಬೇಕು, ನಾವು ಔದ್ಯೋಗಿಕವಾಗಿ ಬದುಕಬೇಕು ಅಂತಂದ್ರೆ ಹೀಗಾಗಿ ಇಂಥ ಒಂದು ಮೇಳದ ಮುಖಾಂತರ ಇಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೇವೆ ವ್ಯಾಪಾರೀಕರಣದ ಬಗ್ಗೆ. ಅದೊಂದು ಹೆಮ್ಮೆ ವಿಷಯ.
ಈ ಫೆಸ್ಟಿವಲ್ನಿಂದ ತಮಗೇನು ಅನ್ನಿಸ್ತು?
ನಮಗೇನು ಅನಿಸುತ್ತಂದ್ರೆ, ಈಗೆಲ್ಲ ನಾವು ನೀವು ತಿಳಿದಿರುವ ಹಾಗೆ ನಾವೆಲ್ಲ ಸಣ್ಣವರಿದ್ದಾಗ ಸುಮ್ಮ ಸಾಲಿ ಕಲಿದು ಹೋಗೋದು ಮಾಡೋದು ಇಷ್ಟರ ವ್ಯವಸ್ಥೆ, ಇಂಥ ಒಂದು ವ್ಯವಸ್ಥೆಗಳು ನಾವೆಲ್ಲ ಬೆಳೆದು ಬಂದಿದ್ದೇವೆ. ಇವತ್ತಿನ ದಿನಮಾನದಾಗ ಹೆಂಗದಂತಂದ್ರೆ ಈ ಸಣ್ಣ ಸಾಲೆ ಆಗಿರ್ಬೋದು, ದೊಡ್ಡ ಸಾಲೆ ಆಗಿರ್ಬೋದು, ಯಾವ ಸಾಲಿ ಸ್ಥಾನದ ದೊಡ್ಡದಂತಿರೋದಿಲ್ಲ. ಆದ್ರೆ ಅಲ್ಲಿ ಪರಿಕ್ರಮ ಏನು ಹಾಕೊಂಡ್ಬಂತಿರ್ತೇವೆ, ಯಾವ ಮಟ್ಟದೊಳಗೆ ಯಾವ ಪರಿಕ್ರಮದೊಳಗೆ ನಾವು ಸಾಲಿ ಕಲಿತೇವೆ ಕಲಿಸ್ತಾರ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರ್ತದೆ. ಇವತ್ತಿನ ದಿನ ಹೆಂಗಾಗಿದೆ ಅಂತಂದ್ರೆ ಕೇವಲ ಶಿಕ್ಷಣ ಮಾತ್ರವಾಗಿಲ್ದೇ, ಶಾಲೆಗಳು ಕೇವಲ ಶಿಕ್ಷಣ ಮಾತ್ರ ಕೊಡೋದಾಗಲ್ದೇ ಇಂಥ ಒಂದು ವ್ಯಾಪಾರೀಕರಣದ ಬಗ್ಗೆ, ವ್ಯಾಪಾರದ ಇದ್ರ ಬಗ್ಗೆ ನಮಗೆ ಮಾಹಿತಿ ನೀಡ್ತಾ ನೀಡ್ತಾ ಇದ್ರ ಜೊತೆಗೆ ಏನಾಗ್ತದೆ ಅಂತಂದ್ರೆ, ಕೇವಲ ಶಾಲೆ ಅಂತಂದ್ರೆ ಮಕ್ಕಳು ಮಾತ್ರ ಹೋಗೋದು ಬರೋದು ಕಲ್ತು ಬರೋದು ಅಟ್ಟೆ ಆಗಿರ್ತಿತ್ತು. ಇವತ್ತು ಈ ರೀತಿ ಒಂದು ಆಹಾರ ಮೇಳ, ಇನ್ನಿತರ ಇನ್ನಿತರೆ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರ ಮುಖಾಂತರ ಪಾಲಕರು ಕೂಡ ಶಾಲೆಗೆ ಬಂದು ಈ ಒಂದು ಮೇಳದೊಳಗೆ ಪಾಲ್ಗೊಂಡು ಮತ್ತು ತಮ್ಮ ಮಕ್ಕಳು ಯಾವ ರೀತಿ ಅದಾರ, ಯಾವ ರೀತಿ ಏನೆಲ್ಲ ಚಟುವಟಿಕೆ ಒಳಗೆ ಏನೋ ಪಾಲ್ಗೊಳ್ತಿರ್ತಾರಂತ ಎಲ್ಲ ಒಂದು ಮಾಹಿತಿ ಕೊಡ್ತಿರ್ತಾರೆ. ಮತ್ತು ಎಲ್ಲರೂ ಕೂಡಿ ಒಂದು ಹಬ್ಬದ ಥರ ಇದೊಂದು ವಾತಾವರಣ. ಸೊ ಎಲ್ಲರೂ ಕೂಡ್ಕೊಳ್ಳಿಕ್ಕೆ ಒಂದು ಅತ್ಯುತ್ತಮವಾದಂಥ ಅವಕಾಶ.
ಓಕೆ, ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಶ್ರೀಶೈಲ್ ಕೂಡ್ಗಿ.